Good evening friends, welcome back to my channel Sneha Sangama. ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ ಮತ್ತು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ಹಾರೈಕೆಯೊಂದಿಗೆ ಈ ದಿನದ ವ್ಲಾಗನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ನಾನು, ನನ್ನ ಹಸ್ಬೆಂಡ್, ನನ್ನ ಮತ್ತು ನನ್ನ ನಾದಿನಿ, ನಮ್ಮ ಅತ್ತೆಯವರು ನಾಲ್ಕು ಜನ ತುಮಕೂರಿನಲ್ಲಿರುವಂತಹ ಎಸ್ ಮಾಲ್ಗೆ ಹೋಗಿದ್ವಿ. ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮ ನಾದಿನಿಯವರು ಈ ಮಾಲನ್ನು ನೋಡಿರಲಿಲ್ಲ. ಅವ್ರ ಜೊತೆ ಎಲ್ಲ ಒಂದು ಮಾಲ್ನ ಒಂದು ರೌಂಡ್ ಹಾಕ್ದಂಗೂ ಆಗುತ್ತೆ, ಮತ್ತು ಡಿ ಮಾರ್ಟಲ್ಲಿ ಸ್ವಲ್ಪ ಏನಾದ್ರು ಶಾಪಿಂಗ್ ಮಾಡೋದಿತ್ತು, ಆ ಶಾಪಿಂಗ್ನೂ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಹೋದ್ವಿ. ಆಗ ಸಂಜೆ ಸುಮಾರು ಒಂದು ಏಳುವರೆ ಆಗಿತ್ತು ಅನಿಸುತ್ತೆ ನಾವು ಹೊರಟಾಗ. ನೋಡಿ, ಏಳುವರೆನಲ್ಲಿ ಎಸ್ ಮಾಲನ್ನು ಬಂದು ತಲುಪಿದ್ದೀವಿ. ಎಲ್ಲ ಮಾಲ್ಗಳಲ್ಲೂ ಇರೋ ಹಾಗೆ ಇಲ್ಲೂ ಕೂಡ ಏನು ಡಾಮಿನೋಸು ಎಲ್ಲನೂ ಬೆಂಗಳೂರಲ್ಲಿ ಇಲ್ಲ ಎಲ್ಲ ಇರೋವಂಥವ್ರಿಗೆ ಅಥವಾ ಮಾಲ್ನ ಸಾಕಷ್ಟು ನೋಡಿರೋವಂಥವ್ರಿಗೆ ಇದೇನು ಹೊಸ್ತು ಅಂತ ಹೇಳಿ ಅನಿಸಲ್ಲ. ನೋಡಿ, ಮೆಕ್ಡಿ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿ ಬೊಂಬೆ ಇಟ್ಟಿದ್ದಾರಲ್ಲ. ನಾನು ಹೇಳ್ತಿದ್ದೀನಿ, ಅಕ್ಕ ಅಲ್ಲಿ ಪಕ್ಕ ಕೂತ್ಕೊಳ್ಳಿ, ಒಂದು ಫೋಟೋ ತೆಕ್ಕೊಳ್ತೀನಿ ಅಂತ ಹೇಳಿ ಹೇಳ್ತಿದ್ದೀನಿ. ಅವರು ಸ್ವಲ್ಪ ಹೆದರ್ಕೊಳ್ತಾರೆ, ಆ ಥರ ಐಡಲ್ಸ್ ಆ ಥರ ಏನೋ ಸ್ಟ್ಯಾಚ್ಯೂ ಪಕ್ಕ ಎಲ್ಲ ನಿಂತ್ಕೊಳ್ಳೋದಕ್ಕೇನೆ ಅವ್ರು ಇಷ್ಟಪಡೋದಿಲ್ಲ. ಹಾಗಾಗಿ ನಮ್ಮ ಅತ್ತೆಯವರು ಮತ್ತು ನಮ್ಮ ನನ್ನ ಹಸ್ಬೆಂಡ್ ಕೂತ್ಕೊಂಡ್ರು, ಅವರು ಬಂದು ಪಕ್ಕದಲ್ಲಿ ನಿಂತ್ಕೊಂಡ್ರು. ಹೀಗೆ ಒಂದು ನಾವು ಹೋದಾಗೆಲ್ಲ ಸಾಮಾನ್ಯವಾಗಿ ಹೋಗಿ ಮೆಕ್ಡೊನಾಲ್ಡ್ನ ಮಾತಾಡ್ಸ್ಕೊಂಡು ಬರ್ತಿರ್ತೀವಿ. ಅಂದರೆ ಏನೂ ತಿನ್ನಲ್ಲ, ಸುಮ್ಮನೆ ಅವ್ರ ಸ್ಟ್ಯಾಚ್ಯೂ ಹತ್ರ ಎಲ್ಲ ಕೂತ್ಕೊಂಡು ಫೋಟೋ ತೆಕ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀವಿ ಅಷ್ಟೇ. ನೋಡಿ, ಈ ರೀತಿಯಲ್ಲಿ ಎಸ್ ಮಾ ತುಮಕೂರಿನ ಎಸ್ ಮಾಲು ಈ ರೀತಿಯಲ್ಲಿದೆ. ಮಧ್ಯೆ ಎಲ್ಲ ಕೂತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇದೆ, ಮತ್ತು ಆ ಕಡೆ ಈ ಕಡೆ ಎಲ್ಲ ಶಾಪ್ಸ್ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ. ಬಟ್ ರೇಟ್ ಮಾತ್ರ ಕೇಳೋಕ್ಕೆ ಹೋಗಬೇಡಿ, ತುಂಬ ಕಾಸ್ಟ್ಲಿ. ತುಂಬ ಕಾಸ್ಟ್ಲಿ ನನಗನ್ಸುತ್ತೆ, ಎಲ್ರಿಗೂ ಅದು ಅನ್ನಿಸ್ತಲೇ ಇರ್ಬೋದು, ಕಮ್ಮಿನೇ ಅಂತ ಅನ್ನಿಸ್ಬೋದೇನೋ, ಆದರೆ ನನಗೆ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ. ನಾವೆಲ್ಲ ಮಿಡಲ್ ಕ್ಲಾಸ್ ಪೀಪಲ್ ಅಲ್ವಾ, ನಮಗೆಲ್ಲ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡೋದಕ್ಕೆ ಅಷ್ಟೊಂದು ನಮ್ಮ ಒಂದು ಎಕನಾಮಿಕಲ್ ಕಂಡೀಷನ್ ಪರ್ಮಿಟ್ ಮಾಡ್ತಿರಲ್ಲ, ಮತ್ತು ಅದು ಅವಶ್ಯಕತೆಯೂ ಇಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಸುಮ್ಮನೆ ಯಾವುದೋ ಬ್ರ್ಯಾಂಡ್ಗೋಸ್ಕರ ಒಂದಷ್ಟು ದುಡ್ಡುಗಳನ್ನ ಖರ್ಚು ಮಾಡೋದು ಅನವಶ್ಯಕ ಅಂತ ಹೇಳಿ ಅನಿಸುತ್ತೆ. ನಾನು ತುಂಬ ಸರಿ ಚಿಂತನೆ ಮಾಡ್ತಿರ್ತೀನಿ, ನಾನು ಒಂದು ಐದಾರು ಸಾವಿರ ರೂಪಾಯಿಂದು ಡ್ರೆಸ್ ತೊಗೊಳ್ಳೋದ್ರ ಬದಲಿಗೆ ಒಂದು ಸಾವಿರ ಡ್ರೆಸ್ ತೊಗೊಂಡು ಇನ್ನೂ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಏನಾದರೂ ತೀರಾ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ಬೋದಲ್ಲ ಅಂತ ಹೇಳಿ. ಇದೇನು ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋವಂಥ ಉದ್ದೇಶದಿಂದ ಹೇಳ್ತಿಲ್ಲ, ಇದು ಎಲ್ಲರೂ ಒಂದು ಮನೋಭಾವ ಆಗಬೇಕು. ತಾನು ಬದುಕಬೇಕು, ಬೇರೆಯವರು ಬದುಕೋದಕ್ಕೆ ಸಹಕಾರ ಕೊಡಬೇಕು, ಇದೇ ನಿಜವಾದಂತಹ ಮನುಷ್ಯ ಧರ್ಮ ಅಂತ ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಇದು ಇದ್ರ ಬಗ್ಗೆ ನೀವೇನು ತಪ್ಪಾಗಿ ತಿಳ್ಕೊಬೇಡಿ, ಏನು ಇವರು ಉಪದೇಶ ಕೊಡ್ತಿದ್ದಾರೆ ಅಂತ ಹೇಳಿ. ನಾನೇನಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲೇ ಎಲ್ಲ ಬಟ್ಟೆ ಶಾಪೆಲ್ಲ ಇತ್ತು, ಈ ಥರ ಒಳ್ಳೊಳ್ಳೆ ಬಟ್ಟೆಗಳನ್ನೆಲ್ಲ ಜೋಡಿಸಿದ್ರು.
ಚೆನ್ನಾಗಿತ್ತು ನೋಡೋದಕ್ಕೆ. ಒಂದು ಕಡೆ ಜೆಂಟ್ಸ್ ಸೆಕ್ಷನ್ ಮತ್ತು ಇನ್ನೊಂದು ಕಡೆ ಲೇಡೀಸ್ ಸೆಕ್ಷನ್ ಅಂತೆಲ್ಲ ಹೇಳಿ ಇತ್ತು. ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡ್ಕೊಳ್ತಾ ಬಂದೆ, ಬಟ್ ಅವರು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಳ್ತಿದ್ದಂಗೆ ವೀಡಿಯೋ not allowed, video ಮಾಡಬೇಡಿ ಅಂತ ಹೇಳಿ ಹೇಳಿದ್ರು. ಓಕೆ, ನಿಮಗೆ ಸ್ವಲ್ಪ ತೋರ್ಸಾಗಿದೆಯಲ್ಲ, ಇದೇನು ನಿಮಗೆಲ್ಲ ಹೊಸ್ತಲ್ಲ ಅಂತ ಹೇಳಿಕೊಂಡು, ಅಂದರೆ ಯಾಕೆ ಮತ್ತು ಹೊಸ್ತಲ್ಲ ನೀವು ಏತ ಯಾತಕ್ಕೆ ಮಾಡ್ತಾಯಿದ್ದೀರಾ ಅಂದರೆ ತುಮಕೂರಿನ ಮಾಲು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಲ್ಲಿಂದ ಹೊರಟು ಬಂದ್ವಿ. ಇಲ್ಲಿ ಈ ಮಾಲಲ್ಲಿ ಅಲ್ಲಲ್ಲಿ ಈ ಥರ ವಾಶ್ರೂಮ್ಸ್ ಎಲ್ಲನೂ ಫೆಸಿಲಿಟಿ ಇದೆ, ಏನು ತೊಂದರೆ ಇಲ್ಲ. ಅಲ್ಲಿ ಲಿಫ್ಟಿಗೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿನಲ್ಲೆಲ್ಲನೂ ಎಲ್ಲ ಥರ ಶಾಪ್ಸು ಕೂಡ ಇದ್ದಾವೆ. ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಅವ ನಮ್ಗೆ ಅವಶ್ಯಕತೆ ಇದೆ ಅಂದರೆ ಖಂಡಿತವಾಗ್ಲೂ ಕೂಡ ತೊಗೋಬೋದು, ಏನು ತೊಂದರೆ ಏನಿಲ್ಲ. ಈ ರೀತಿಯಲ್ಲಿ ಬೇಕಾದಷ್ಟು ಶಾಪ್ಸು, ಎಲ್ಲ ಥಿಂಗ್ಸ್ ಯಾವ ಥರ ಬೇಕು ಎಲ್ಲನೂ ಕೂಡ ಅಲ್ಲಿ ಅವೈಲಬಲ್ ಇರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆಲ್ಲನೂ. ಓಕೆ, ಇದು ನೋಡಿ ಮೆಹಂದಿ ಆರ್ಟಿಸ್ಟ್ ಇದ್ದಾರೆ. ಇಲ್ಲಿ ಫಿಶ್ ಸ್ಪಾ ಇದೆ, hundred rupees for twenty minutes spa. ಇಪ್ಪತ್ತು ನಿಮಿಷಕ್ಕೆ ನೂರು ರೂಪಾಯಿ ಕೊಟ್ಟರೆ ಅಲ್ಲಿ ನಾವು ಫಿಶ್ ಸ್ಪಾನನ್ನು ತೊಗೋಬೋದು. ಚೆನ್ನಾಗಿ ಅನಿಸುತ್ತೆ, ಬಟ್ ಒಂದೊಂದ್ಸರಿ ಹಿಂಸೆ ಅಂತಲೂ ಅನಿಸ್ಬಿಡುತ್ತೆ ಅದು ಮೂಲ ಮೂಲ ಅಂತ ಹೇಳಿ. ಆದರೂ ಒಳ್ಳೆಯದು, ಆ್ಯಕ್ಚುಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತೊಗೋಬೋದು, ಏನು ತೊಂದರೆ ಏನಿಲ್ಲ. ಈ ರೀತಿ ಸುತ್ತಲೂ ಕೂಡ ತುಂಬ ವಿಶಾಲವಾದಂತಹ ಒಂದು ಇದಿದೆ ನೋಡಿ. ಅಲ್ಲಿ ಖಾಲಿ ಕಾಣಿಸ್ತಿದೆಯಲ್ಲ, ಅದು ಪರ್ಫಾರ್ಮೆನ್ಸ್ ಪ್ಲಾಟ್ಫಾರ್ಮ್. ಏನಾದರೂ ಪರ್ಫಾರ್ಮೆನ್ಸ್ ಎಲ್ಲ ಕೊಡಬೇಕು ಅಂತ ಏನಾನ ಇದ್ದರೆ, ಯಾಕೆಂದರೆ ಮಾಲ್ ಅಂದರೆ ತುಂಬ ಜನ ಬಂದು ಹೋಗ್ತಿರ್ತಾರೆ, ಅಲ್ಲೇ ಅವರು ಆ ಭಾಗ ಆ ಜಾಗದಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಇದೆ. ಈ ರೀತಿ ಅಡ್ವರ್ಟೈಸ್ಮೆಂಟ್ಸ್ ಇದನ್ನೆಲ್ಲನೂ ಹಾಕಿದರು, ತುಂಬ ಡೆಕೋರೇಟಿವ್ ಆಗಿ ಮಾಡಿದರು. ಇದು ಆ್ಯಕ್ಚುಲಿ ಫಸ್ಟ್ ಫ್ಲೋರ್ ಇದು. ಗ್ರೌಂಡ್ ಫ್ಲೋರಲ್ಲಿ ಡಿ ಮಾರ್ಟ್ ಸ್ಟಾರ್ಟ್ ಆಗುತ್ತೆ, ಅದ್ರ ಮೇಲ್ಗಡೆ ಸೆಕೆಂಡ್ ಇದು ಬರುತ್ತಲ್ವ, ಅಲ್ಲಿ ಭಾಗ ಇದು. ನೋಡಿ, ಎಸ್ಕಲೇಟ್ರಲ್ಲೆಲ್ಲ ಜನ ಓಡಾಡ್ತಿದ್ರು. ನಾನು ಎಸ್ಕಲೇಟ್ರ್ ಅಂದರೆ ಫಸ್ಟು ತುಂಬ ಹೆದರ್ಕೊಳ್ತಾ ಇದ್ದೆ. ಬಟ್ ನಾವು ಗೋವಾ ಟ್ರಿಪ್ ಹೋದಾಗ ಫ್ಲೈಟಲ್ಲಿ ಜರ್ನಿ ಮಾಡಬೇಕು ಅಂತಂದಾಗ ಅಲ್ಲಿ ನಾನು ಎಸ್ಕಲೇಟ್ರಲ್ಲಿ ಬಳಸಲೇಬೇಕಾಗತ್ತೆ ಅಂತ ಹೇಳಿ ತುಂಬ ಅಂದರೆ ಮಾನಸಿಕವಾದ ಪ್ರಿಪ್ರೇಷನ್ ಅಂತಾರಲ್ವ, ಹಾಗೆ ಪ್ರಿಪ್ ಪ್ರಿಪ್ರೇಷನ್ನಿಂದ ಸ್ಟಾರ್ಟ್ ಮಾಡಿದೆ. ಬಟ್ ಇವಾಗ ತುಂಬ ಈಸಿ ಅನಿಸುತ್ತೆ, ಖುಷಿನೂ ಅನಿಸುತ್ತೆ. ಎಲ್ಲನೂ ಹಾಗೆ ಅಲ್ವಾ, ಎಲ್ಲ ನಮಗೆ ಸ್ಟಾರ್ಟಿಂಗ್ ಭಯ ಅನಿಸುತ್ತೆ, ಆದರೆ ದೃಢವಾದ ಮನಸ್ಸಿನಿಂದ ಮುನ್ನುಗ್ಗಿದ್ರೆ ಅದು ಯಾವ ಭಯನೂ ಅಲ್ಲ, ಏನೂ ಆಗಿರಲ್ಲ. ನೋಡಿ, ಹೋಗ್ತಾ ಇದ್ದೀನಿ ಥ್ರೆಡ್ಮಿಲ್ಲಲ್ಲಿ. ಅವಾಗ ಥ್ರೆಡ್ಮಿಲ್ ಹತ್ತಕ್ಕೆ ಹೆದ್ರ್ಕೊಳ್ತಿದ್ದವಳು ಈಗ ಥ್ರೆಡ್ಮಿಲ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡೋ ಅಷ್ಟ್ರ ಮಟ್ಟಿಗೆ ನನಗೆ ಅದ್ರ ಬಗ್ಗೆ ಯಾವ ಒಂದು ಭಯ ಇಲ್ಲ. ಅದನ್ನು ಈಸಿಯಾಗಿ ಅದನ್ನು ಹೋಗಬಲ್ಲೆ ಅನ್ನೋಂತಹ ಕಾನ್ಫಿಡೆನ್ಸ್ ಇದೆ ಇವಾಗ. ಈ ರೀತಿಯಲ್ಲಿ ಸಿನಿಮಾಸ್ ಎಲ್ಲ ಇತ್ತು, ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಅಲ್ಲಿ ಆ್ಯಕ್ಚುಲಿ. ಅಂದರೆ ಒಂದು ಈವ್ನಿಂಗ್ ಏನು ಹೊರಗಡೆ ಹೋಗಿ ಬರಬೇಕು, ಆ ಸಮಯವನ್ನು ಎಂಜಾಯ್ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಮಾಲ್ಗಳಿಗೆ ಭೇಟಿ ಕೊಡಬಹುದು. ಬಟ್ ಮಾಲ್ನ ವ ಇದೇ ನನಗೆ ಅಷ್ಟಿಷ್ಟ ಆಗೋದಿಲ್ಲ, ಯಾಕೆಂದರೆ ಅದು ತುಂಬ ಒಂಥರ ದುಂದು ವೆಚ್ಚದ ತಾಣ ಅಂತ ಹೇಳಿ ನನ್ನ ಅಭಿಪ್ರಾಯ. ಮತ್ತು ನೀವು ಯಾಕೆ ಹೋಗಿದ್ದೀರಾ ಅಂದರೆ ಅದೇ just window shopping, that's all. ಹೀಗೆ ಬಂದ್ವಿ. ಇದು ಫುಡ್ ಲಾಂಜು, ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಬರುತ್ತೆ.
ಫುಡ್ ಲಾಂಜಲ್ಲಿ ಎಲ್ಲ ರೀತಿ ಒಂದು ಏನು ಫುಡ್ ಇದೆಲ್ಲ ಇದೆ, ಅಂಗಡಿಗಳೆಲ್ಲ ಇದ್ದಾವೆ, ಸ್ಟಾಲ್ಸ್ ಎಲ್ಲ ಇದ್ದಾವೆ. ಇಲ್ಲೇ ಮೇಲ್ಗಡೆ ಐನಾಕ್ಸ್ ಥಿಯೇಟ್ರ್ ಕೂಡ ಇದೆ. ಯಾವ್ಯಾವುದೋ ಮೂವೀಸ್ ಎಲ್ಲ ಇತ್ತು. ನಾನು ಕೇಳಿದೆ ಹೋಗೋಣವಾ ಅಂತ ಹೇಳಿ, ಬಟ್ ಯಾರೂ ಅದಕ್ಕೆ ಪ್ರಿಪೇರ್ ಆಗಿ ಬಂದಿರಲಿಲ್ಲ, ಹೋಗಬೇಕು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಸೊ ಬೇಡ ಅಂತ ಹೇಳಿ ಬಂದ್ಬಿಟ್ವಿ. ನೋಡಿ, ಇದು ಫುಡ್ ಲಾಂಜಲ್ಲಿ ಇನ್ನೇನು ಮೆಕ್ಡೊನಾಲ್ಡ್ಸು, ಕೆ ಎಫ್ ಸಿ ಎಲ್ಲನೂ ಇದೆ. ಅಂದರೆ ಯಾ ಅಂದರೆ ಇಷ್ಟಪಡಲಿಲ್ಲ. ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ ಹೇಳಿ ಹೇಳಿದೆ. ಯಾರೂ ಇಲ್ಲಪ್ಪ ಬೇಡ, ನನಗೇನು ತಿನ್ನೋದಕ್ಕಾಗಲ್ಲ ಅಂದರು ನಮ್ಮ ನಾದಿನಿ ಮತ್ತು ನಮ್ಮ ಅತ್ತೆಯವರು. ಬೇಡ ಹೋಗೋಣ ಅಂತ ಹೇಳಿ ಹೇಳಿದ್ರು. ಆದರೂ ಒಂದ್ಸರಿ ನೋಡೋಣ ಮತ್ತು ನಿಮಗೂ ತೋರಿಸೋಣ ಅಂತ ಹೇಳಿ ಮುಂದುವರಿತಾ ಇದ್ದೀನಿ. ಈ ರೀತಿಯಲ್ಲಿ ಬೇರೆ ಬೇರೆ ಪಿಜ್ಜಾ ಹಟ್ ಮತ್ತು ಏನು ಕೆ ಎಫ್ ಸಿ, ಈ ಕಡೆ ಎಲ್ಲನೂ ಬೇರೆ ಬೇರೆ ಥರ ಸ್ಟಾಲ್ಸ್ ಎಲ್ಲ ಇದ್ವು. ಈ ಥರ ಎಲ್ಲ ಡೇ ಟೇಬಲ್ಸಲ್ಲೂ ಚೇರೆಲ್ಲ ಅರೇಂಜ್ ಮಾಡಿರ್ತಾರೆ. ಅಲ್ಲಿ ಫುಡ್ಡನ್ನು ಆರ್ಡ್ರ್ ಮಾಡಿ ತೊಗೊಂಡು ಅಲ್ಲಿ ಕೂತ್ಕೊಂಡು ಆರಾಮ್ಸೆ ರಿಲ್ಯಾಕ್ಸಾಗಿ ಫುಡ್ನ ಎಂಜಾಯ್ ಮಾಡ್ಬೋದು. ಬಟ್ ಆ್ಯಸ್ ಯೂಶ್ವಲ್ ತುಂಬ ಕಾಸ್ಟ್ಲಿ. ಪರವಾಗಿಲ್ಲ ಅಂತಂದರೆ ಓಕೆ, ನೋ ಪ್ರಾಬ್ಲಮ್, ತೊಗೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಫುಡ್ನ ತಿನ್ಬೋದು. ನೋಡಿ, ಇಲ್ಲಿ ಒಳ್ಳೆ ಐಸ್ ಕ್ರೀಮ್ ಇದಿದೆ, ಪಾರ್ಲರ್ ಇದೆ. ಅಲ್ಲಿ ಮುಂದೆ ಹೋದರೆ ಅಲ್ಲಿ ಮಕ್ಕಳಿಗೋಸ್ಕರ ಗೇಮನ್ನು ಹಾಕಿದ್ದಾರೆ. ಸುಮ್ಮನೆ ನೋಡೋದಕ್ಕೆ ಒಂಥರ ಅದೊಂಥರ ಮಾಯಾಲೋಕದ ಥರ ಅಂತ ಅನಿಸುತ್ತೆ. ತುಂಬ ಒಳ್ಳೆ ವೆರೈಟಿ ವೆರೈಟಿ ಗೇಮ್ಸ್ ಎಲ್ಲ ಇದೆ. ನಾವು ಬಾಲ್ಯದಲ್ಲಿ ಯಾವ ಆಟಗಳನ್ನೂ ಆಡಿಲ್ಲ ಅಲ್ವಾ, ಸೊ ಅದ್ರ ಬಗ್ಗೆ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಆದರೂ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತಲ್ಲ ಅಂತ ಹೇಳಿ ಹೋದ್ವಿ. ತನಿಷ್ಕಾ, ನಿಹಾಲ್ ಇವರೆಲ್ಲ ಬಂದರೆ ಸ್ವಲ್ಪ ಈ ಆಟಗಳನ್ನ ಆಡೋದಕ್ಕೆ ಇಷ್ಟಪಡ್ತಾರೆ. ನನಗೇನು ಇದು ಅಷ್ಟೊಂದು ಏನು ನನಗೆ ಈ ಆಟಗಳು ಹೇಗೆ ಆಡಬೇಕು ಅನ್ನೋದೇ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಈ ರೀತಿಯಲ್ಲೆಲ್ಲ ವ್ಯವಸ್ಥೆ ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ತುಂಬ ಕಲರ್ಫುಲ್ಲಾಗಿ ಲೈಟಿಂಗ್ ಎಲ್ಲ ಮಾಡಿ ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲಿ ತುಂಬ ಚೆನ್ನಾಗಿತ್ತು ನೋಡಿ.
I'm here.
ಇವರೆಲ್ಲನೂ ಇದ್ದಾರೆ ಕಾರ್ಟೂನ್ ಕ್ಯಾರೆಕ್ಟರ್ಸು. ತುಂಬ ಚೆನ್ನಾಗಿ ನೋಡೋದಕ್ಕಂತೂ ಮಕ್ಕಳಂತೂ ಬಿಡೋದೇ ಇಲ್ಲ. ಇದರೊಳಗಡೆ ಬಂದರೆ ಅವ್ರು ಯಾವ ಆಟನೂ ಆಡ್ದಂಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಅಲ್ಲಿ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ಸಾಕಷ್ಟು ಗೇಮ್ಗಳಿದ್ದಾವೆ. ದುಡ್ಡು ಖರ್ಚು ಮಾಡಿ ಆಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಆಡ್ಬೋದು. ನೋಡಿ, ಈ ರೀತಿಯಲ್ಲೆಲ್ಲ ಗೇಮ್, ಮತ್ತು ಅದು ಗೆದ್ದರೆ ಡಾಲ್ಸ್ ಎಲ್ಲ ಸಿಗೋ ಅಂಥದ್ದೆಲ್ಲ ಇದೆ. ನಾನು ಸುಮ್ಮನೆ ಎಲ್ಲ ನಿಮಗೊಂದ್ಸರಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ತಾ ಬಂದೆ. ಈ ರೀತಿಯಲ್ಲಿತ್ತು
Oh my God.
ನೋಡಿ, ಹೀಗೆ ಹ್ಯಾಪಿ ಹೌಸ್ ಅಂತೆ. ಈ ರೀತಿಯಲ್ಲೆಲ್ಲ ವಿಧ ವಿಧವಾದಂತಹ ಗೇಮ್ಗಳನ್ನ ನಾವಲ್ಲಿ ನೋಡಬಹುದು. ಸಾಮಾನ್ಯವಾಗಿ ಎಲ್ಲ ಮಾಲಲ್ಲೂ ಈ ಥರ ಒಂದು ಸೆಟಪ್ ಇದ್ದೇ ಇರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಾನು ಹೆಚ್ಚು ಮಾಲ್ಗಳಿಗೇನು ನಾನು ಭೇಟಿ ಕೊಟ್ಟಿಲ್ಲ. ನಾನು ಹೋಗಿರೋದು ತುಂಬ ಲಾಂಗ್ ಬ್ಯಾಕ್ ಫೋರಮ್ಗೆ ಹೋಗಿದ್ದೆ, ಫೋರಮ್ ಮಾಲ್ಗೆ ಹೋಗಿದ್ದೀನಿ, ಮತ್ತು ಮಂತ್ರಿ ಮಾಲ್ಗೆ ಹೋಗಿದ್ದೀನಿ ಅಷ್ಟೇ. ಬಿಟ್ಟರೆ ಅಂದರೆ ಹೇಳಿದ್ನಲ್ಲ, ನನಗಲ್ಲಿ ಏನು ಅಲ್ಲಿಗೆ ಹೋಗಬೇಕು ಅಲ್ಲಿ ನೋಡಬೇಕು ಅಂತ ಏನು ನಂಗೆ ತೀರಾ ಅನಿಸೋದಿಲ್ಲ. ಅದ್ರ ಬದಲು ಒಂದು ಹೊಲ ಗದ್ದೆ ತೋಟದಲ್ಲಿ ಓಡಾಡ್ಕೊಂಬಂದರೆ, ಒಂದು ಲೈಬ್ರರಿನಲ್ಲಿ ಓಡಾಡಿದ್ರೆ ಮನಸ್ಸಿಗೆ ತುಂಬ ಸಮಾಧಾನ ಅನಿಸುತ್ತೆ ನನಗೆ. ತುಂಬ ಕೊಳ್ಳುಬಾಕ ಸಂಸ್ಕೃತಿ ಇದೆಲ್ಲ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ತೀರಾ ಏನು ಅವಶ್ಯಕತೆ ಇದೆಯೋ ಅದನ್ನು ಕೊಂಡ್ಕೊಳ್ಳೋಣ, ಬೇಡ ಅಂತ ಏನಿಲ್ಲ. ಆದರೆ ಅನವಶ್ಯಕವಾಗಿ ದುಡ್ಡು ಖರ್ಚು ಮಾಡೋದಕ್ಕೆ ಅಂತಲೇ ಹೋಗೋ ಅಂಥದ್ದೇನು ಬೇಡವೇನೋ ಅಂತ ಹೇಳಿ ನನಗನ್ಸುತ್ತೆ. ನೋಡಿ, ಅಲ್ಲಿ ಕೇಬಲ್ ಕಾರ್ ಥರ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ. ಆದರೆ ಆಟ ಆಡೋರು ಯಾರೂ ಇರಲಿಲ್ಲ. ಅದಕ್ಕೆಲ್ಲ ಇಂತಿಷ್ಟು ಶುಲ್ಕ ಇರುತ್ತೆ, ಅದನ್ನೆಲ್ಲ ಕೊಟ್ಟು ಹೋಗಿ ಆಟ ಆಡ್ಬೋದು. ಪೇರೆಂಟ್ಸ್ ಎಲ್ಲನೂ ಮ ತಮ್ಮ ಮಕ್ಕಳಷ್ಟೇ ಖುಷಿಯಿಂದ ಮಕ್ಳಿಗೆ ಆಟ ಆಡಿಸ್ತಾಯಿದ್ರು. ಅದನ್ನು ನೋಡಿ ನಮಗೆ ನಮಗೆ ತುಂಬ ಖುಷಿ ಆಯಿತು. ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಈ ಥರ ವೀಡಿಯೋ ಗೇಮ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ನೋಡಿ, ತಾಯಿ ತನ್ನ ಮಗು ಜೊತೆ ತಾನೂ ಆಟ ಆಡ್ತಾಯಿದ್ದಾರೆ. ಈ ರೀತಿಯಲ್ಲೆಲ್ಲ ಅರೇಂಜ್ ಮಾಡಲಾಗಿತ್ತು. ಇದೆಲ್ಲ ಯಾವ ಗೇಮ್ಸ್ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಸುಮ್ಮನೆ ನೋಡ್ಕೊಂಬಂದ್ವಿ, ಕಲರ್ಫುಲ್ಲಾಗಿದೆ, ಲೈಟಿಂಗ್ ಎಲ್ಲ ಚೆನ್ನಾಗಿದೆ, ನೋಡೋಣ ನಾವು ತಿಳ್ಕೊಳ್ಳೋಣ ಏನಾದ್ರು ಒಂದು ಸ್ವಲ್ಪ ಅಂತ ಹೇಳಿ. ನಮ್ಮ ಅತ್ತೆಯವರು ನನ್ನ ನಾದಿನಿಯವರೆಲ್ಲ ನೋಡ್ತಾ ಇದ್ದಾರೆ ಹೇಗಿದೆ ಏನು ಅಂತ ಹೇಳಿಬಿಟ್ಟು. ನನ್ನ ನಾದಿನಿಯವ್ರು ಬೆಂಗಳೂರಲ್ಲಿರೋದು, ಅವ್ರು ಸಾಕಷ್ಟು ಮಾಲ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ, ಅವ್ರಿಗೇನು ಇದೆಲ್ಲ ಏನು ಹೊಸದಲ್ಲ. ಇಲ್ಲಿ ನೋಡಿ, ಸ್ಕೇರಿ ಹೌಸ್ ಇದೆ. ಸ್ಕೇರಿ ಹೌಸ್ ಅಂದರೆ ನೀವು ನಾನು ವಂಡರ್ಲಾ ಸೀರೀಸ್ ನೋಡಿದರೆ ನೋಡಿರ್ತೀರ, ಅಲ್ಲೆಲ್ಲ ಅಲ್ಲಿಗಿಂತ ಸ್ಕೇರಿ ಆಗಿರೋಕ್ಕಂತೂ ಸಾಧ್ಯ ಇಲ್ಲ. ಸೊ ನಾನಿನ್ನು ಯಾವ ಗೇಮ್ಗಳ್ನು ಸ್ಕೇರಿ ಹೌಸ್ ಇದೆಲ್ಲ ನಾನು ಅಲ್ಲಿ ಟ್ರೈಯೇ ಮಾಡಲ್ಲ ಹೊರಗಡೆ. ಇಲ್ಲೊಂದು ಪಬ್ ಇತ್ತು, ಬಟ್ ನಾವು ಪಬ್ಗೆಲ್ಲ ಹೋಗೋ ಅಂಥವ್ರಲ್ಲ. ಅಂತಂದರೆ ಆ ಥರದ್ದೆಲ್ಲ ಅಲ್ಲಿನ ವಾತಾವರಣನೇ ನಮ್ಗೆ ಇಷ್ಟ ಆಗಲ್ಲ. ಆದ್ರೂ ವೀಡಿಯೋದಲ್ಲಿ ಅಲ್ಲಿಂದ ಒಂದು ಏನೋ ಏನಿರುತ್ತೆ ಆ್ಯಂಬಿಯನ್ಸ್ ಅಂತ ತೋರಿಸೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಸುಮ್ಮನೆ ಒಳಗಡೆ ಹೋಗಿ ಅಲ್ಲಿ ವೀಡಿಯೋ ಅಲೋ ಮಾಡ್ತಾರೋ ಇಲ್ವೋ ಅಂತ ಹೇಳಿ ಸುಮ್ಮನೆ ಒಂದು ಜಲಕ್ ತೆಕ್ಕೊಂಡು ಬಂದ್ಬಿಟ್ವಿ. ಮತ್ತು ಕೆಳಗಡೆ ಬರ್ತಾಯಿದ್ದೀವಿ, ಡಿ ಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡೋಣ. ಈಗ ಮಾಲ್ನ ಸುಮಾರು ಅಂದರೆ ಪೂರ್ತಿ ಡೀಟೇಲ್ ಆಗಲ್ಲ, ಸುಮಾರಾಗಿ ನೋಡಿದ್ದಾಯಿತು. ಹಾಗಾಗಿ ನೆಕ್ಸ್ಟು ನಾವು ಶಾಪಿಂಗ್ ಮಾಡಿಬಿಡೋಣ. ಶಾಪಿಂಗ್ ಮೀನ್ಸ್ ಡಿ ಮಾರ್ಟಲ್ಲಿ ಮನೆಗೆ ಸ್ವಲ್ಪ ಗ್ರಾಸರೀಸ್ ಬೇಕಾಗಿತ್ತು, ಗ್ರಾಸರೀಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಬರ್ತಾಯಿದ್ದೀವಿ ಡಿ ಮಾರ್ಟ್ ಕಡೆಗೆ. ಡಿ ಮಾರ್ಟ್ ಆಪೋಸಿಟೇ ಈ ರೀತಿಯಲ್ಲಿ ಒಂದು ಏನು ಲಗೇಜ್ ಬ್ಯಾಗ್ಸ್, ಸೂಟ್ ಕೇಸ್ಗಳು ಮತ್ತು ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಇದೆಲ್ಲ ಇತ್ತು. ನಾವು ನೋಡಿಕೊಂಡು ಸುಮ್ಮನೆ ನೋಡಿದ್ವಿ. ವಿಂಡೋ ಶಾಪಿಂಗ್ ಅಂತ ಹೇಳಿದ್ನಲ್ಲ, ನೋಡೋದಕ್ಕೇನು ದುಡ್ಡು ಕೊಡೋಂಗಿಲ್ವಲ್ಲ, ಹಾಗಾಗಿ ಎಲ್ಲ ನೋಡಿಕೊಂಡು ಹಾಗೆ ಡಿ ಮಾರ್ಟ್ಗೆ ಹೋಗೋಣ ಅಂತ ಹೇಳಿ. ನೋಡಿ, ಇದರಲ್ಲಿ ಯಾವ ಸರ ನಿಮ್ಗೆ ಇಷ್ಟ ಆಯ್ತು ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ಇಂಥ ಇದಕ್ಕೆಲ್ಲ ಓಕೆ, ನಾವು ತುಂಬ ಲಕ್ಷ ಲಕ್ಷ ಖರ್ಚು ಮಾಡೋದ್ರ ಬದಲಿಗೆ ಈ ಥರದ್ದೊಂದಷ್ಟು ಕಲೆಕ್ಷನ್ಸ್ ಇದ್ದಾಗ ನಾವು ಎಲ್ಲಾರು ಹೊರಗಡೆ ಹೋದರೆ ಸ್ವಲ್ಪ ಡಿಫ್ರೆಂಟಾಗಿ ಹಾಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನಗೂ ಅನಿಸುತ್ತೆ. ಡಿ ಮಾರ್ಟ್ ಒಳಗಡೆ ಎಂಟ್ರಿ ಆದ್ವಿ. ಸಾಮಾನ್ಯವಾಗಿ ಎಲ್ಲರೂ ಡಿ ಮಾರ್ಟ್ಗೆ ಹೋಗಿರ್ತೀರಿ, ಎಲ್ಲ ಊರಿನಲ್ಲೂ ಡಿ ಮಾರ್ಟ್ ಇವಾಗ ದೊಡ್ಡ ದೊಡ್ಡ ಊರುಗಳೆಲ್ಲ ಡಿ ಮಾರ್ಟ್ ಇದ್ದೇ ಇರುತ್ತೆ. ಆದರೆ ತುಮಕೂರು ಡಿ ಮಾರ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲೂ ಅಷ್ಟೇ, ಡಿ ಮಾರ್ಟಲ್ಲೂ ಕೂಡ ವೀಡಿಯೋ ಅಲೋ ಇರೋದಿಲ್ಲ. ಆದರೂ ಸುಮ್ಮನೆ ನಾನು ಅವ್ರಿಗೆ ಕಾಣಿಸ್ದಂಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ತಾ ಇದ್ದೀನಿ.
ನೋಡಿ ಈ ರೀತಿಯಲ್ಲಿ ಇದೆಲ್ಲ ಉಪ್ಪಿನಕಾಯಿ ಮತ್ತು ಈ ಕಡೆ ನೂಡಲ್ಸ್ ಈ ಸೆಕ್ಷನು. ಅಲ್ಲೂ ಅಷ್ಟೇ ಇಲ್ಲಿ ಅಲೋ ಇಲ್ಲ ಅಂತ ಹೇಳಿದ್ರು. ಸೊ ನಾವು ಓಕೆ ಅಂತ ಹೇಳಿ ಆಫ್ ಮಾಡಿ ಏನು ಗ್ರಾಸರೀಸ್ ಎಲ್ಲ ತೊಗೊಂಡ್ವಿ. ತೊಗೊಂಡು ಲಿಫ್ಟಲ್ಲಿ ಅಂಡರ್ಗ್ರೌಂಡಿಗೆ ಬರ್ತಾಯಿದ್ದೀವಿ. ಆ ಲಿಫ್ಟಲ್ಲೇ ಏನು ಡಿ ಮಾರ್ಟಲ್ಲಿ ಎಸ್ ಮಾಲಲ್ಲಿ ಏನೇನು ಇದೆ ಅಂತ ಹೇಳಿ ಅಲ್ಲಿ ಡಿಸ್ಪ್ಲೇ ಆಗ್ತಾಯಿತ್ತು. ಅದನ್ನು ಹಾಗೆ ತೆಕ್ಕೊಂಡೆ, ಯಾಕೆಂದರೆ ನಾನು ಡೀಟೇಲಾಗಿ ನಿಮ್ಗೆ ತೋರ್ಸೋಕ್ಕಾಗಿಲ್ವಲ್ಲ. ಸೊ ಇಲ್ಲೊಂದಿಷ್ಟು ನಿಮಗೆ ಮಾಹಿತಿ ಸಿಗ್ಬೋದು ಅಂತ ಹೇಳಿ. ತುಮಕೂರ್ಗೆ ಏನಾದ್ರು ನೀವು ಬಂದರೆ, ಬಿಡುವಾಗಿದ್ದರೆ, ನಿಮಗೆ ಮಾಲ್ಗೆ ಹೋಗಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ಎಸ್ ಮಾಲ್ಗೆ ಭೇಟಿ ಕೊಡಿ. ಚೆನ್ನಾಗಿದೆ ಅಂತಂದರೆ ಹೇಳಿದ್ನಲ್ಲ, ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಖುಷಿಯಾಗಿ ಬರೋದಕ್ಕೆ ಚೆನ್ನಾಗಿದೆ. ಈ ರೀತಿನಲ್ಲಿ ನಾವು ಬ ಕೆಳಗಡೆ ಬಂದ್ವಿ. ಅಂಡರ್ಗ್ರೌಂಡ್ನಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಅಲ್ಲೇ ನಾವು ಕಾರ್ನ ಪಾರ್ಕ್ ಮಾಡಿದ್ರಿಂದ ಅಲ್ಲೆಲ್ಲ ಬಂದು ನಮ್ಮ ಒಂದೇನು ಕೊಂಡ್ಕೊಂಡಿದ್ವಿ ಅದನ್ನೆಲ್ಲನೂ ಕೂಡ ನಮ್ಮ ಕಾರ್ಗೆ ಹಾಕ್ಕೊಂಡು ಅಲ್ಲಿಂದ ಹೊರಟ್ವಿ. ಇಷ್ಟು ನಾವು ಮತ್ತು ನನ್ನ ಅತ್ತೆ, ನನ್ನ ನಾದಿನಿ, ನನ್ನ ಹಸ್ಬೆಂಡ್ ಹೋಗಿ ಒಂದು ಎಸ್ ಮಾಲ್ನಲ್ಲಿ ಶಾ ಡಿ ಮಾರ್ಟ್ನಲ್ಲಿ ಶಾಪಿಂಗ್ ಮಾಡಿದಂತಹ ಒಂದು ವ್ಲಾಗ್ ಫ್ರೆಂಡ್ ಇದು ವಿಡಿಯೋ. ಹಾಯ್ ಫ್ರೆಂಡ್ಸ್, ಡಿ ಮಾರ್ಟ್ಗೆ ಹೋಗಿದ್ವಲ್ಲ ಶಾಪಿಂಗ್ ಅಂತ ಹೇಳಿ, ಶಾಪಿಂಗಿಂದ ನಾನು ಇಷ್ಟೆಲ್ಲ ಐಟಮ್ಸ್ನ ತೊಗೊಂಬಂದೆ. ಅಮ್ముಗೆ ಕೊಟ್ಟು ಕಳ್ಸೋದಕ್ಕೆ ಅಂತ ಹೇಳಿ ರಿನ್ ಸೋಪ್ಗಳು ಬೇಕು ಅಂತ ಹೇಳಿತ್ತು. ರಿನ್ ಸೋಪು ಮತ್ತು ಮನೆಯದಕ್ಕೆ ವಾಶ್ ಪಾತ್ರೆ ತೊಳೆಯೋದಕ್ಕೆ ಅಂತ ಹೇಳಿ ಪಾತ್ರೆ ತೊಳೆಯೋದಕ್ಕೆ, ಮತ್ತು ವೀನಸ್ ರೇಸರು, ಮತ್ತು ಫಿಯೋನಾ ಕುಕ್ಕಿಂಗ್ ಆಯಿಲ್ನ ತೊಗೊಂಬಂದೆ. ಮತ್ತು ಮೆಣಸು ಬೇಕಾಗಿತ್ತು, ಸ್ವಲ್ಪ ಮೆಣಸು ತೊಗೊಂಬಂದೆ. ಮತ್ತು ಅಮ್ಮು ಪೆನ್ಗಳು ಬೇಕು, ಇದೇ ಪೆನ್ ಬೇಕು ಪರ್ಟಿಕ್ಯುಲರಾಗಿ ಅಂತ ಹೇಳಿತ್ತು, ಹಾಗಾಗಿ ಪೆನ್ಗಳನ್ನ ತೊಗೊಂಬಂದೆ. ಮತ್ತು ಮ್ಯಾಚ್ ಬಾಕ್ಸು, ಇದು ಮಸೂರ್ ದಾಲ ದಾಲ್ ಅಂತ ಹೇಳಿ ಕೇಸರಿ ಬಣ್ಣ ಇರುತ್ತಲ್ವ ಮಸೂರ್ ದಾಲು. ಮತ್ತು ಈ ಸ್ಕ್ರಬ್ಬರ್ಸ್ನ ಫಿಯೋನಾ ಆಯಿಲ್ಗೆ ಫ್ರೀಯಾಗಿ ಕೊಟ್ಟಿದ್ದರು, ಸೊ ಅದೊಂದು. ಮತ್ತು ಇದು bathroom freshener, air pocket, Godrej air pocket. ಮತ್ತು ಇದು ಅಮ್ಮು ಏನು ಗಂಧದ ಕಡ್ಡಿ ಅಂಟ್ಸೋದಕ್ಕೆ ಒಂದು ಸ್ಟ್ಯಾಂಡ್ ಬೇಕು ಅಂತ ಹೇಳಿತ್ತು, ಹಾಗಾಗಿ ಅದೊಂದು ಸ್ಟ್ಯಾಂಡು. ಇದನ್ನ ನನ್ನ ಸ್ಟೂಡೆಂಟ್ಗೆ ಒಂದು ಪ್ರೈಸ್ ಕೊಡೋದಕ್ಕೆ ಅಂತ ಹೇಳಿ ಮ್ಯಾ ಒಂದು ಜಾಮೆಟ್ರಿ ಬಾಕ್ಸ್ ತೊಗೊಂಬಂದಿದ್ದೀನಿ ಡಾಮ್ಸ್ದು. ಮತ್ತು ಇದು rock salt, pink Himalayan pink salt. ಮತ್ತು ಟೂತ್ ಬ್ರಷ್ಗಳ ಪ್ಯಾಕೆಟ್ಸ್ ತೊಗೊಂಬಂದಿದ್ದೀನಿ. ಮತ್ತು ಆನಂದ್ ಎಳ್ಳೆಣ್ಣೆ, ನಾನು ಪೂಜೆಗೆ ಎಳ್ಳೆಣ್ಣೆನೇ ಬಳಸ್ತೀನಿ. ಮತ್ತು ಹರ್ಷಣ್ಣಂಗೆ ಅಂತ ಹೇಳಿ ನೂಡಲ್ಸು. ಮತ್ತು ಗೂಗಲ್ ಕಪ್ಸ್ ಅಂತಂದರೆ ಧೂಪದ ಕಪ್ಸು ಅಮ್ಮಗೆ ಬೇಕಂತೆ. ಅವಳಿಗೆ ಒಂದು ರೀತಿ ಈ ಗಂಧದ ಕಡ್ಡಿ ಅಥವಾ ಈಗ ಧೂಪ ಎಲ್ಲ ಹಾಕಿದ್ದಾಗ ಓದೋದಕ್ಕೆ ತುಂಬ ಕಾನ್ಸಂಟ್ರೇಷನ್ ಇರುತ್ತೆ ಅಂತ ಹೇಳಿ ಅದು ಬೇಕು ಅಂತ ಹೇಳ್ತು ಹೇಳಿದ್ಲು. ಅದಕ್ಕೋಸ್ಕರ ಅದನ್ನು ತಂದಿದ್ದೀನಿ. ಮತ್ತು ಇದು ಗೊತ್ತಿದೆಯಲ್ವ ನಿಮಗೆ. ಮತ್ತು ಇತ್ತೀಚೆಗೆ ನಾನು ಇದನ್ನು ಬಳಸ್ತಾ ಇದ್ದೀನಿ, ಒಂದು ಲಿಕ್ವಿಡ್ ಸೋಪು ಗೋದ್ರೇಜ್ ಜೆಂಟಲ್ ಅಂತ ಹೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಒಳ್ಳೆ ಫ್ರೇಗ್ರೆನ್ಸ್ ಕೊಡುತ್ತೆ ಮತ್ತು ಬಟ್ಟೆನೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಮತ್ತು ಒಂದಷ್ಟು ಸ್ನ್ಯಾಕ್ಸು ಟು ಎಮ್ ಮತ್ತು ಎ ಒನ್, ಇದು ಹರ್ಷಿತ್ಗೆ, ಇದು ನನಗೆ. ನಾನು ಬಾಳೆಕಾಯಿ ಚಿಪ್ಸ್ ಇಷ್ಟಪಟ್ಕೊಂಡು ತಿಂತೀನಿ, ಹಾಗಾಗಿ ಇದು ನನಗೆ ತೊಗೊಂಡೆ. ಮತ್ತು ಇದು ಹರ್ಷಣ್ಣಗೆ ತೊಗೊಂಡೆ. ಮತ್ತು ಚಾಕ್ಲೇಟ್ಸ್ ಎಲ್ಲ ತಂದಿದ್ದೆ, ಆಗಲೇ ಎತ್ತಿಟ್ಕೊಂಬಿಟ್ಟಿದ್ದಾನೆ ಫ್ರಿಜ್ಗೆ.
ಇದಿಷ್ಟು ನಾನು ಡಿ ಮಾರ್ಟಿಂದ ಮಾಡ್ಕೊಂಬಂದಂತಹ ಒಂದು ಏನು ಶಾಪಿಂಗು. ಇಷ್ಟು ಐಟಮ್ಸ್ಗೆ ಎರಡು ಸಾವಿರದ ಮುನ್ನೂರ ಆರು ರೂಪಾಯಿ ಆಯಿತು. ಇಷ್ಟು ನನ್ನ ಶಾಪಿಂಗ್ ಫ್ರೆಂಡ್ಸ್. ಇದು ಈ ದಿನದ ಶಾಪಿಂಗ್ ವ್ಲಾಗ್ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹೋಗಿ ಬರಲಾ? ಬಾಯ್.